ಏನವ ಪಡೆದಿಯಾ?
ಫೋಟೋ ತೆಗೀರಿ ಯಾರಂತಾರ.
ನನ್ನ ಮದುವೆಗೆ ಯಾರು ಬರ್ತಾರೆ?
ನಿನ್ನ
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಮನ್ಸಿ ಮಾತಾಡ್ತಾ ಇರೋದು. Welcome back my YouTube channel. ತುಂಬ ಡಿಲೇ ಆಗ್ತಾ ಇದೆ ನನ್ನ ಯೂಟ್ಯೂಬ್ದಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ. ಸಾರಿ, ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತು ನನ್ನ ನೆಕ್ಸ್ಟ್ ಡೇ ಅರ್ಶಿನ ಶಾಸ್ತ್ರದಿಂದ ನಾನು ಕಂಟಿನ್ಯೂಸ್ ಆಗಿ ಬ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೈಟ್ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಇವತ್ತು ನಾನು ಹೋಗ್ತಾ ಇರೋದು ಹೊಲಕ್ಕೆ ಹೋಗ್ತಾ ಇದ್ದೀನಿ, ಆ ವೆಡ್ಡಿಂಗ್ ಕಾರ್ಡ್ನ ಕೊಡೋದಕ್ಕೆ ನಮ್ಮ ತಾತನಿಗೆ. ಸೊ ನಮ್ಮ ತಾತ ನಮ್ಮನ್ನು ಬಿಟ್ಟೋಗಿ 4 years and 5 years ಆಗೋಯ್ತು. ಆ್ಯಂಡ್ ಮಿಸ್ you ತಾತ. ಎಲ್ಲ ಕಡೆನೂ ಅಷ್ಟೇ, ನಾವು ಡೆತ್ ಆಗಿರೋರಿಗೆಲ್ಲ ವೆಡ್ಡಿಂಗ್ ಕಾರ್ಡ್ಸ್ನ ಇಡ್ತೀವಿ. ಈ ಮಾಮನೂ ಅಷ್ಟೇ, ನಮ್ಮ ಅಮ್ಮನ ತಮ್ಮ, ನಮ್ಮನ್ನು ಬಿಟ್ಟೋಗಿ 13 ವರ್ಷ ಆಯಿತು. ತುಂಬಾ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ಇವರು ನಮ್ಮ ತಂದೆಯವ್ರ ತಂದೆ, ಅಜ್ಜ ಆಗಬೇಕು. ನಾವು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ರಂಗೋಲಿ ಎಲ್ಲ ಕಂಪ್ಲೀಟ್ ಆಗಿತ್ತು. ಈ ಕಡೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಮೇಕಪ್ ಮಾಡಿಸ್ಕೊಳಕ್ಕೆ ಹೋದೆ. ನಾನು ಫೋಟೋಶೂಟ್ ಆಗಿರ್ಬೋದು, ನನ್ನ ಮದುವೆ ಈವೆಂಟ್ಗೆಲ್ಲ ನಮ್ಮ ಅಕ್ಕನ ಮಗಳೇ ಸೃಷ್ಟಿ ಮೇಕವರ್ ಮಾಡಿದ್ದು. ಮೇಕಪ್ ಆರ್ಟಿಸ್ಟ್ ವರ್ಕ್ ಮಾಡ್ತಾ ಇದ್ದಾಳೆ. ಅದು ತುಂಬಾ ಚೆನ್ನಾಗಿ ಮಾಡಿದ್ದು. ಬೇಕು ಅಂತಂದರೆ ಐಡಿನ ಇನ್ಸ್ಟಾ ಐಡಿ ಹಾಕಿದ್ದೀನಿ, ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೊಳ್ಳಿ. ಎಲ್ಲ ಕೂಡ ರೆಡಿ ಮಾಡಿದ್ಲು ಅವಳು. ಅವ್ರಿನ್ನ ರೆಡಿ ಆಗಿದ್ದಿಲ್ಲ, ಬರೋಕ್ಕೆ ಟೈಮ್ ಆಯಿತು. ಸೊ ಹಂಗಾಗ್ಬಿಟ್ಟು ನಾನು ರೆಡಿ ಆಗಿದೆ ಅಂತ ಬೇಗ ಬೇಗ ಔಟ್ ಸೈಡ್ ಹೋಗ್ತಾ ಇದ್ದೀನಿ. ಫಸ್ಟ್ ಸ್ಟಾರ್ಟ್ ಮಾಡ್ತಾ ಇರೋದೇ ಒಂದೇ ಒಂದು ಅಂದ್ರಗೂಟ, ಅಂದ್ರ ಪೂಜೆ ಮಾಡೋಕ್ಕೆ ಒಂದು ಇದನ್ನ ಇಟ್ಟಿರ್ತಾರೆ. ಸೊ ಅದಕ್ಕೇ ಫಸ್ಟು ಪೂಜೆ ಮಾಡೋದು. ಈ ಕಡೆ ನಮ್ಮ ಅತ್ತೆ ಅವರು ನನಗೆ ಕಂಕಣ ಕಟ್ತಾ ಇದ್ದಾರೆ. ಸ್ವಲ್ಪ ಏನೋ ಒಂಥರ ಫೀಲ್ ಆಗ್ತಾ ಇದೆ ನನ್ನ ಮನಸ್ಸಲ್ಲಿ. ಏನೋ ಸಮ್ಟೈಮ್ಸ್ ಇದ್ದೇ ಇರುತ್ತೆ ಅಲ್ವಾ ಎಲ್ಲರಿಗೂ ಹೆಣ್ಮಕ್ಳಿಗೆ. ಸೊ ಆ ಥರ ಫೀಲ್ ಆಗ್ತಾಯಿತ್ತು. ಫಸ್ಟು ಆ ಪೂಜೆ ಮಾಡೋಕ್ಕಾರ ಹೆಸ್ರು ಬಲ ಅಂತ ಬಂದಿರುತ್ತೆ. ಸೊ ಆ ಹೆಸ್ರು ಬಲ ಬಂದಿದ್ದು ನಮ್ಮ ಆಂಟಿಗೆ ಬಂದಿತ್ತು, ಮಂಜುಳಾ ಅಂತ ಆಂಟಿಗೆ. ಸೊ ಹಂಗಾಗ್ಬಿಟ್ಟು ಆ ಆಂಟಿನೇ ಫಸ್ಟು ಪೂಜೆ, ಎಲ್ಲ ಪೂಜೆ ನನ್ನ ಮದುವೆ ಸ್ಟಾರ್ಟ್ ಆಗೋದ್ರಿಂದ ಎಂಡ್ ಆಗೋವರೆಗೂ ಫಸ್ಟು ಪ್ರಿಪ್ರೇಷನ್ ಈ ಆಂಟಿಗೆ ಕೊಡಬೇಕು ನಾವು. ಈ ಆಂಟಿ ಪೂಜೆ ಮಾಡಿದ ಮೇಲೆ ನಾವು ಪೂಜೆ ಮಾಡಬೇಕು. ಹಂಗಾಗ್ಬಿಟ್ಟು ನಮ್ಮ ಆಂಟಿ, ನಮ್ಮ ಅಮ್ಮನ ತಂಗಿನೇ ಪೂಜೆ ಮಾಡ್ತಾ ಇದ್ದಾರೆ. ಅದಾದಮೇಲೆ ಏನಪ್ಪ ಅಂದರೆ ನಾನು ಮೇಕಪ್ ಮಾಡಿಸ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು ನೆರಳಲ್ಲಿ ನಿಂತ್ಕೊಂಡಿದ್ದೆ. ಅಲ್ಲಿ ಯಾಕೆ ನಿಂತ್ಕೊಂಡಿದ್ದೆ, ಈ ಕಡೆ ಬಂದು ನಿಂತ್ಕೊ ಅಂತ ಹೇಳ್ಬಿಟ್ರು. ಅದಕ್ಕೆ ಸೊ ಬಿಸಿಲಲ್ಲಿ ಬಂದು ನಿಂತ್ಕೊಂಡಿದ್ದೆ. ನನಗೆ ಬಿಸಿಲಂದರೆ ಮೊದಲೇ ಆಗೋದಿಲ್ಲ. ಸೊ ನೆರಳಲ್ಲೇನೋ ನಿಂತ್ಕೊಂಡ್ರೆ ಬೈದಾಕಿ ಈ ಕಡೆ ಕಳಿಸ್ಬಿಟ್ರು. ಹೋಗ್ಲಿ ಬಿಡು, ನನ್ನದೇ ಮದುವೆ ಅಲ್ಲ, ಸೊ ನಾನೇ ಮುಂದೆ ಕಾಣಲಿ ಅಂತ ಈಗ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಈ ಕಡೆ ಬಂದೆ. ಸೊ ನನಗೆ ಒಂಥರ ನೋಡಿ ಹೆಂಗೆ ಮಾಡ್ತಾಯಿದ್ದೀನಿ ಮುಖನ, ಈ ಕ್ಯೂಚಾಡ್ತಾ ಇದ್ದೀನಿ. ಸೊ ವೀಡಿಯೋ ಮಾಡೋಕ್ಕೆ ಯಾರು ಇದ್ದಿಲ್ಲ. ಸೊ ನಮ್ಮ ಆಂಟಿ ಕೈಯಲ್ಲಿ ಕೊಟ್ಟಿದ್ದೆ, ಪಾಪ ಎಲ್ಲ ಅದನ್ನು ಹಾಗೆ ಕ್ಯಾಪ್ಚರ್ ಮಾಡಿದ್ದಾರೆ ಅಲ್ಪ ಸ್ವಲ್ಪ. ಸೊ ಇವಾಗ ಶಾಸ್ತ್ರ ಮಾಡ್ತಾ ಇರೋದು ನಮ್ಮ ಅಕ್ಕ ಅವ್ರು ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ವೀಡಿಯೋಗ್ರಾಫರ್, ಫೋಟೋಗ್ರಾಫರ್ ಎಲ್ಲ ನಂದು ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ. ವೀಡಿಯೋ ಮಾಡಿದ ಈ ಆಂಟಿನೇ ನೋಡಿ, ನಮ್ಮ ಚಿಕ್ಕಿ ಮಾಡ್ತಾ ಇರೋದು ವೀಡಿಯೋನ. ಪಾಪ ಹೆಂಗೋ ತಕ್ಕ ಮಟ್ಟಿಗೆ ಮಾಡ್ತಾವ್ರೆ. ಇವಾಗ ಪ್ರಿಪ್ರೇಷನ್ ನನಗೆ ಕೊಟ್ಟರು. ಸೊ ನಮ್ಮ ಅಕ್ಕ ಇಟ್ಬಿಟ್ಟು ಮಾಡಿಸ್ತಾವ್ರೆ, ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ. ಇಲ್ಲೇ ಬಿಡಕ್ಕ, ನನಗೂ ಮಾಡಿ ಅಭ್ಯಾಸ ಇದೆ, ನಾನೇ ಮಾಡ್ತೀನಿ ಅಂತ ಹೇಳಿದೆ. ಸೊ ಹಂಗಾಗಿ ನಾನೇ ಮಾಡ್ತಾಯಿದ್ದೀನಿ. ತುಂಬಾ ಖುಷಿ ಆಗ್ತಾ ಇದೆ, ಏನೋ ಒಂಥರ ಮನಸ್ಸಿಗೆ ಒಂಥರ ನೆಮ್ಮದಿ ಅನ್ನಿಸ್ತಾ ಇದೆ. ಸೊ ಕಾಣದೇ ಇರೋ ಖುಷಿ ಅಂತಾರಲ್ಲ, ಸೊ ಆ ಥರ ಆಗ್ತಾ ಇದೆ ನನ್ನ ಮನಸ್ಸಲ್ಲಿ. ಸೊ ಚಪ್ರಶಾಸ್ತ್ರ ಹಾಕ್ಬೇಕಾದ್ರೆ ಒಂದೇ ಒಂದು ಗೂಟಕ್ಕೆ ಅಷ್ಟೇ ಪೂಜೆ ಮಾಡೋದು, ಇನ್ನು ಮೂರು ಗೂಟಕ್ಕೆ ಪೂಜೆ ಮಾಡೋದಿಲ್ಲ. ಸೊ ಎಲ್ಲ ಪೂಜೆ ಮಾಡಿದಾದ್ಮೇಲೆ ಅದಕ್ಕೆ ಮಾವಿನ ಸೊಪ್ಪು ಎಲ್ಲ ಕಟ್ಟಿರ್ತಾರೆ. ಇನ್ನೂ ಯಾವುದೋ ಒಂದು ಎಲೆ ಕಟ್ಟಿದ್ದಾರೆ, ಅದು ಹೆಸರು ನನಗೆ ಗೊತ್ತಿಲ್ಲ.
ಹೂವು ಎಲ್ಲ ಹಾಕ್ಬಿಟ್ಟು ಅರಿಶಿನ ಕುಂಕುಮ ಹಾಕಿ ಪೂಜೆ ಮಾಡ್ತೀವಿ ನಮ್ಮ ಕಡೆ. ಇದಕ್ಕೆ ತುಂಬ ಜನ ಮಾಡ್ತಾರೆ ಈ ಥರ ಚಪ್ರಶಾಸ್ತ್ರನ ತುಂಬ ಜನ ಮಾಡ್ತಾರೆ. ಯಾಕಂದರೆ ಆಲ್ಮೋಸ್ಟ್ ಅಲ್ಲಿ ಚಪ್ರಶಾಸ್ತ್ರ ಮಾಡಲೇಬೇಕು. ಒಂದು ಮದುವೆ ಕಾರ್ಯ ಮಾಡ್ತಾ ಇದೀವಿ ಅಂತಂದರೆ ಫಸ್ಟ್ ಆಫ್ ಆಲ್ ಸ್ಟಾರ್ಟ್ ಆಗೋದೇ ಚಪ್ರಶಾಸ್ತ್ರದಿಂದ. ಇನ್ನು ಯಾವುದೇ ಶಾಸ್ತ್ರ ಸ್ಟಾರ್ಟ್ ಆಗೋದಿಲ್ಲ, ಇಲ್ಲಿಂದ ಸ್ಟಾರ್ಟ್ ಆಗಿದ್ದು ಎಂಡು. ಆ ತಾಳಿ ಕಟ್ಟಿ ಮುಗಿದು ಬಂದಾದಮೇಲೆ ಮತ್ತೆ ಚಪ್ರನೇ ಬೇಕು. ಏನಕ್ಕೆ ಅಂತಂದರೆ ಆ ಚಪ್ರದ ಮೇಲ್ಗಡೆ ತಿರುವಾಕೋದು ಅಂತ ಒಂದು ಮಾಡ್ತಾರೆ, ಆ ಶಾಸ್ತ್ರನೂ ಕೂಡ ಇಲ್ಲಿ ನಡೆಯುತ್ತೆ. ಹಾಗಾಗ್ಬಿಟ್ಟು ಚಪ್ರನೇ ಮೋಸ್ಟ್ ಇಂಪಾರ್ಟೆಂಟ್ ಎಲ್ಲ ಮದುವೆಗೂ ಅಂತ ಹೇಳ್ಬೋದು. ಸೊ ಇಲ್ಲಿ ಚಪ್ರಶಾಸ್ತ್ರ ಅಂತೂ ನನ್ನ ಕೈಯಲ್ಲಿ ತುಂಬಾ ಪ್ರಿಫರೆನ್ಸ್ ಕೊಟ್ಟರು ಮಾಡೋಕ್ಕೆ, ಅದು ಮಾಡು ಇದು ಮಾಡು ಅಂತ ಹೇಳಿ. ಇವಾಗ ಕಂಕುಮ ಏನದು ಕಳಸನೂ ಕೊಟ್ಟಿದ್ದಾರೆ, ಕಳಸ ಬೆಳಗಬೇಕು ಅಂತ. ನಮ್ಮ ಕಡೆ ಮದುವೆ ಆದವ್ರು ಮಾತ್ರ ಕಳಸ ಮುಟ್ಟಬೇಕು ಅಂತ ಅಂತಾರೆ. ಇಲ್ಲ, ನನಗೇನು ಆ ಥರ ನಮ್ಮ ಮನೇಲಿ ಇದು ಮಾಡಿಲ್ಲ. ಯಾಕಂದರೆ ತುಂಬ ಜನ ಮದುವೆ ನಾನು ಕಳಸ ಬೆಳಗಿದ್ದೀನಿ. ಸೊ ಹಂಗಾಗಿ ನನಗೆಲ್ಲ ಅಭ್ಯಾಸ ಆಗಿದೆ. ಆಲ್ಮೋಸ್ಟ್ ಅದು ಎಲ್ಲ ಫಂಕ್ಷನಲ್ಲೂ ಕೂಡ ನನಗೆ ಎಲ್ಲ ತರಹದ ಆಚರಣೆ ಮಾಡ್ಕೊಂಡಿದ್ದೀನಿ. ಹಂಗಾಗ್ಬಿಟ್ಟು ನನಗೆ ಎಲ್ಲದೂ ಅಭ್ಯಾಸ ಇದೆ. ಇದೇನು ಫಸ್ಟ್ ಟೈಮ್ ಅಲ್ಲ, ನಾನು ಮದುವೆ ಆಗ್ತಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಹಿಂಗೆ ಮಾಡ್ತಾರೆ. ನನಗೆಲ್ಲ ಮುಂಚೆನೇ ಎಲ್ಲ ಅಭ್ಯಾಸ ಇದೆ. ಹೆಂಗೂ ಪೂಜೆ ಮುಗೀತಲ್ಲ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡೆ. ಸೊ ಇಲ್ಲ, ಕೈ ಮುಗಿಬೇಕು, ನಾ ಫೋಟೋ ತೆಗಿಬೇಕು ಅಂತ ನಮ್ಮ ಮನು ಇದಾನಲ್ಲ ಫೋಟೋಗ್ರಾಫರ್, ಸೊ ಅವನದೊಂದು ಕಾಟ್ಲೆ ಹಂಗಾಗ್ಬಿಟ್ಟು ನಿಂತ್ಕೊಂಡಿದ್ದೆ. ಸೊ ಅವನಂತೂ ವೆರಿ ಫ್ರೆಂಡ್ಲಿಯಾಗಿ ನನಗಂತೂ ಮಾಡಿಕೊಟ್ಟ ಫೋಟೋಗ್ರಾಫರು ತುಂಬಾ ಇಷ್ಟ ನನಗೆ. ಏಕೆಂತಂದರೆ ಅಷ್ಟು ಫ್ರೆಂಡ್ಲಿ ಬಜೆಟಾಗಿ ಮಾಡಿಕೊಟ್ಟ. ನನ್ನ ಫ್ರೆಂಡ್ ಕೂಡ ಹೌದು. ಸೊ ಎಲ್ಲ ಅಲ್ಲಿ ಫೋಟೋ ಸೆಕ್ಷನ್ ಎಲ್ಲ ಅವ್ರದ್ದು ಕಂಪ್ಲೀಟ್ ಮಾಡ್ತಾಯಿದ್ರು ಲೇಡೀಸ್ ಗ್ಯಾಂಗ್ದು. ಸೊ ನಾನು ಬಂದ್ಬಿಟ್ಟೆ ಈ ಕಡೆ, ಅಪ್ಪ ಸಾಕಾಯಿತು ನಾನು ಬಿಸಿಲೈತೆ ಅಂತ ಹೇಳ್ಬಿಟ್ಟು ನಾನು ಬಂದ್ಬಿಟ್ಟು ನನ್ನ ಫೋಟೋ ಸೆಕ್ಷನ್ನ ನಾನು ಮಾಡ್ಕೋತಾ ಇದ್ದೀನಿ. ನೋಡಿ, ನಾವು ಇವಳು ನಮ್ಮ ಅಣ್ಣನ ಮಗಳು, ನನ್ನ ಮುದ್ದಿನ ಸೊಸೆ ಆಗಬೇಕು ಸಂಚಿತಾ ಅಂತ. ನೋಡಿ, ಇವಾಗ ತುಂಬ ದೊಡ್ಡವಳಾಗ್ಬಿಟ್ಟಿದ್ದಾಳೆ. ಆಲ್ರೆಡಿ 6 ತಿಂಗಳಾಗೋಯ್ತು ನನ್ನ ಮದುವೆ ಆಗಿ. ವ್ಲಾಗ್ ಮಾತ್ರ ಇನ್ನೂ ಕಂಪ್ಲೀಟಾಗಿ ಯಾವುದು ಕಂಟಿನ್ಯೂಸ್ ಆಗಿ ಆಗ್ತಾ ಇಲ್ಲ, ಯಾಕಂತಂದರೆ ಸ್ವಲ್ಪ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೀನಿ. 6 ತಿಂಗಳಾದರೂ ಸಹ 6 ವರ್ಷ ಆದರೂ ಸಹ ಹಿಂಗೆ ಇಟ್ಕೊಂಡು ಕೂತ್ಕೊ ಅಂದರೆ ಕೂತ್ಕೊಂಡ್ಬಿಡ್ತೀನಿ ನಾನು. ಇವಾಗೆಲ್ಲ ಪೂಜೆ ಎಲ್ಲ ಆಯಿತು, ನನಗೆ ಉಡಕ್ಕಿ ತುಂಬ್ತಾ ಇದ್ದಾರೆ. ಸೊ ಇವಾಗ ಚಪ್ರಶಾಸ್ತ್ರ ಕಂಪ್ಲೀಟ್ ಆಯಿತು, ಇವಾಗ ಬಳೆ ಶಾಸ್ತ್ರ ಮಾಡಬೇಕು. ಸೊ ಬಳೆಗಾರರು ಬಂದರು ನೋಡಿ ನಮ್ಮ ಅಕ್ಕ ಅವರು. ಸೊ ಬೇರೆ ಅವರು ಬಳೆಗಾರರು, ಇವ್ರ ಕಡೆಯಿಂದ ನಾನು ಫೋಟೋ ಸೆಕ್ಷನ್ ಇರಲಿ ಬಳೆಗಾರ ಅಂತ ಒಂದು ವಿಡಿಯೋ ಮಾಡಿಸೋಣ. ನಾನು ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಈ ಸಾಂಗಿಗೆ, ಬಾರೋ ಬಳೆಗಾರ ಅನ್ನೋ ಸಾಂಗಿಗೆ. ಚೆನ್ನಾಗಿದ್ದು ಅದು ವಿಡಿಯೋ ಮಾತ್ರ ಟ್ರೆಂಡಿಂಗಲ್ಲಿತ್ತು ಅಂತ ಹೇಳ್ಬಿಟ್ಟು ನಾನು ನಮ್ಮ ಅಕ್ಕ ಸೇರ್ಕೊಂಡು ಆ ವಿಡಿಯೋನ ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ಒಳಗಡೆ ಬಂದ್ಬಿಟ್ಟು ನಾವು ಫಸ್ಟು ಆ ಬಳೆ ಎಲ್ಲ ಇಟ್ಟಿರ್ತಾರೆ, ಅದಕ್ಕೆ ಪೂಜೆ ಮಾಡಬೇಕು. ಎಲ್ಲದನ್ನು ಬಾಗಿನೂ ಕೊಡಬೇಕು. ಇದಕ್ಕೆ ಪೂಜೆ ಎಲ್ಲ ಮಾಡಿ ಬಳೆ ಎಲ್ಲ ಇಟ್ಟಾದಮೇಲೆ ಬಳೆ ಇಡೋರ್ಗಂತಲೇ ನಾವು ಬಾಗಿನನ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಸೊ ಅವರಿಗೆ ನಾವು ಬಳೆ ಬಾಗಿನನ ಕೊಡಬೇಕು. ರೀಸೆಂಟ್ಲಿ ನಮ್ಮ ತಂಗಿ ಮದುವೆ ಆಯಿತು, ಅದಕ್ಕಿಂತ ಮುಂಚೆ ನಮ್ಮ ಅಣ್ಣನ ಮದುವೆ ಆಯಿತು. ಹಿಂಗೆ ಮದುವೆಗಳು ಸಾರಾ ಸೆಟ್ಟಾಗಿ ಬಂದ್ಬಿಟ್ಟು ಹಂಗಾಗಿ ಎಷ್ಟು ಬಳೆಗಳಿದ್ದಾವೆ ಅಂತಂದರೆ ನನ್ನ ಹತ್ರ ಹಸಿರು ಕಲರ್ ಬಳೆ ತುಂಬಾ ಇದ್ದಾವೆ. ಸೊ ಇವಾಗ ನನ್ನ ಮದುವೆ ಅಲ್ವಾ, ನನಗೆ ಕೈ ತುಂಬ ಬಳೆ ಇದ್ರೇ ನನಗಿಷ್ಟ.
ತುಂಬ ಅಂದರೆ ತುಂಬಾ ನನಗೆ ಬಳೆ ಅಂದರೆ ಇಷ್ಟ. ಆದರೆ ಏನು ಮಾಡ್ತೀಯ, ನಾನು ಒಂದೊಂದು ವೀಡಿಯೋದಲ್ಲಿ ಬಳೆ ಹಾಕ್ಕೊಂಡು ವೀಡಿಯೋ ಮಾಡಿರಲ್ಲ, ಅದಕ್ಕೆ ಹೇಳ್ತೀರಾ ಬಳೆ ಹಾಕ್ಕೊಳ್ಳಿ ಅಂತ. ನನಗೆ ಇಷ್ಟ ಬಳೆ ಹಾಕ್ಕೊಳ್ಳೋಕ್ಕೆ. ಅದೇನು ಮಾಡ್ತೀನಿ, ಯಾವಾಗನ ಬಿಚ್ಚಿಟ್ಟಿರ್ತೀನಲ್ವ, ನನಗೆ ಮರ್ತೋಗ್ಬಿಡುತ್ತೆ ಹಾಕ್ಕೊಳ್ಳೋದು. ಸೊ ಅಷ್ಟೇ, ಇನ್ನು ಯಾವುದೋ ರೀಸನ್ ಇಲ್ಲ ಬಳೆ ಬಿಚ್ಚಿಡೋದು. ಸೊ ನಾನು ಇವಾಗ ನಮ್ಮ ಅಕ್ಕ ಕಂಕಣ ಕಟ್ತಾ ಇದ್ದಾಳೆ ನನಗೆ, ನೋಡ್ತಾ ಇರ್ಬೋದು, ಅದು ಗಂಟಾಗೋಗ್ಬಿಟ್ಟಿದೆ. ಇದೇ ನೋಡಿ ಬಾಗಿನ ಅಂತಂದರೆ ಬಳೆ ಇಡೋರಿಗೆ ಫಸ್ಟು ಕೊಟ್ಟು ಬಿಟ್ಟು ಆಮೇಲೆ ಬಳೆನ ಇಡಿಸ್ಕೋಬೇಕು. ತುಂಬಾ ಖುಷಿ ಆಗ್ತಿದೆ ಇದನ್ನೆಲ್ಲ ಮಾಡಿಸ್ಕೋಬೇಕಾದ್ರೆ ನನಗೆ. I feel good ಅಂತಲೇ ಹೇಳ್ಬೋದು. ತುಂಬಾ ಕಾಮಿಡಿ ಮಾಡ್ತಾಯಿದ್ರು ನನಗೆ.
ಆ ಆಂಟಿ ಹೆಂಗಿದ್ರದ್ ಗೊತ್ತಾ?
ಬೇರೆ ಮದ್ವೆ ಅಲ್ಲ ಅನ್ನೊಂದು ಬಾ ಅಲ್ಲಿ ಕರೆಕ್ಟಾಗಿ ಅನ್ನೊಂದು ಮದ್ವೆಗೆ ಬಾ, ಹಿಂದಕ್ಕೆ ಹೋಗ್ಬೇಡ.
ಹಿಂದಿಗೆ
ಬೇರೆ ಅಲ್ಲ, ಬೇರೆ ಯಾರ್ದ ಮದ್ವೆಗೆ ಅನು ಬಳೆ ಇಟ್ಕೊಳತ್ತಲ್ಲ ಅನ್ಬೇಡ.
ಹಿಂಗ್ ಇಟ್ಕೊಳ್ರಿ ಅಜ್ಜಿ. ಸ್ಮೈಲ್ ಮಾಡಿ ದೇವ್ ಬಂದ.
ಏನಿನ್ ನಡುವೆ ಏನು ದಪ್ಪ ಆಗ್ಬಿಟ್ಟಿದ್ದೀನ, ಏನು ಕತೆನೋ, ಕೈಗೆಲ್ಲ ಬಳೆನೇ ಹೋಗ್ತಾಯಿಲ್ಲ, ಫುಲ್ ಟೈಟಾಗಿ ಹೋಗ್ಬಿಟ್ಟಿತ್ತು ಅಪ್ಪ, ನೋಯ್ತಾ ಇತ್ತು. ಈ ಕಡೆ ಹೆಂಗೆಂಗೋ ಮಾಡಿ ಬಳೆ ಇಡಿಸ್ಕೊಂಡೆ, ನನಗೆ ಫುಲ್ ನೋವಾಗೋಯ್ತು ಕೈಗೆ. ಇವ್ರು ನೋಡಿದ್ರೆ ಫೋಟೋ ಸೆಕ್ಷನ್ ಮೇಲೆ ಫೋಟೋ ಸೆಕ್ಷನ್ನು, ಹೂವು ಹಾಕ್ದೆ, ಅದನ್ನ ಹಾಕ್ದೆ, ಇದನ್ನ ಹಾಕ್ದೆ. ಯಾಕೆಂದ್ರೆ ಮದುವೆ ಆಗೋದು ಒಂದೇ ಸತಿ ಅಲ್ವಾ, ಅವ್ರು ಫೋಟೋಗ್ರಾಫರ್ ಏನೇನು ಹೇಳ್ತಾರೋ ಅದನ್ನೆಲ್ಲ ನಾವು ಬಾಯಿ ಕಣ್ಣು ಮುಚ್ಕೊಂಡು ಮಾಡ್ಕೋಬೇಕು, ಅದೇ ಇರೋದು. ಯಾಕಂದರೆ ಬೈದಾಕ್ಬಿಡ್ತಾರೆ ಇಲ್ಲ ಅಂತಂದರೆ. ಮದುವೆಗೆ ಎಲ್ಲರೂ ಬಂದಿದ್ರು. ಸೊ ನಮ್ಮ ಅತ್ತಿಗೆ ಬಂದಿದ್ರು, ಯಾಕಂದರೆ ಅವಳು 4 ಮಂತ್ಸ್ ಕನ್ಸೀವ್ ಇದ್ಲು, ಹಂಗಾಗಿ ಬರೋಕ್ಕಾಗಿಲ್ಲ. ಸೊ ಇಲ್ಲೇ ಫೋಟೋ ಸೆಕ್ಷನ್ನ ಮಾಡಿಸ್ತಿದ್ವಿ ನಾವು ಅವಳಿಗೆ. ಈ ಸೀರೆನ ಬಳೆ ಶಾಸ್ತ್ರಕ್ಕಂತಲೇ ತೊಗೊಂಬಂದಿದ್ದು. ಆವಾಗ ಟೈಮ್ ಆಗಲಿಲ್ಲ ಹಾಕೊಳ್ಳೋಕ್ಕೆ, ಹಂಗಾಗ್ಬಿಟ್ಟು ಬಳೆ ಎಲ್ಲ ಹಾಕೊಂಡು ಆದಮೇಲೆ ನಾನು ಈ ಸ್ಯಾರಿನ ಹಾಕೊಂಡೆ. ಇದನ್ನು ನಮ್ಮ ಅಜ್ಜಿಯವರು, ನಮ್ಮ ಅಕ್ಕ ಅವರು ತೊಗೊಂಬಂದಿದ್ದು, ತುಂಬಾ ಚೆನ್ನಾಗಿತ್ತು. ಸೊ ಬಳೆ ಶಾಸ್ತ್ರನೂ ಕಂಪ್ಲೀಟ್ ಆಯಿತು, ಚಪ್ರ ಶಾಸ್ತ್ರನೂ ಕಂಪ್ಲೀಟ್ ಆಯಿತು. ಇವಾಗ ಅರಿಶಿನ ಶಾಸ್ತ್ರನ ಮಾಡ್ತಾ ಇದ್ದಾರೆ ನೋಡಿ. ಕ್ಯೂಟಾಗಿ ರೆಡಿಯಾಗಿದ್ದೀನಿ. ಈ ಡ್ರೆಸ್ ಕೂಡ ನಾನು ಮೀಶೋದಲ್ಲೇ ಬೈ ಮಾಡಿದ್ದು, ನಾನು ಅರಿಶಿನ ಶಾಸ್ತ್ರಕ್ಕಂತಲೇ ಬೈ ಮಾಡಿದ್ದು. ನನ್ನ ಫೋಟೋ ಸೆಕ್ಷನ್ ಮಾಡ್ತಾ ಇದ್ದೀನಿ. ಒಳ್ಳೆ ಗೂಬೆ ನೋಡ್ದಂಗೆ ನೋಡ್ತಾವ್ರೆ ನಮ್ಮ ಮನೇಲಿ ಎಲ್ಲರೂ ನನ್ನನ್ನು. ಎಲ್ಲದನ್ನು ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಹೊರಗಡೆ ಹೋಗೋಕ್ಕಿನ್ನ ಅರಿಶಿನ ಶಾಸ್ತ್ರ ಮಾಡೋದಕ್ಕೆ. ಈ ಕಡೆ ಫೋಟೋ ಸೆಕ್ಷನ್ನ ಮಾಡ್ತಾ ಇದ್ದಾರೆ ನಮ್ಮ ಅನು ಅವರು. ನಂದು ಮತ್ತು ನಮ್ಮ ತಂಗಿ ಮದುವೆನ ಇವರೇನೆ ಮಾಡಿಕೊಟ್ಟಿದ್ದು, ಅನು ಅವರೇನೆ ಫೋಟೋಗ್ರಾಫರಾಗಿ. ತುಂಬಾ ಅಫೋರ್ಡಬಲ್ ಪ್ರೈಸಲ್ಲೇ ಮಾಡಿಕೊಟ್ಟಿದ್ದು, ತುಂಬಾ ಚೆನ್ನಾಗಿ ಮಾಡಿಕೊಟ್ರು. ಸೊ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂತ ಹೇಳಿ ಬೇಕಾದರೆ ನಾವು ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಸೆಂಡ್ ಮಾಡ್ತೀನಿ. ತುಂಬಾ ಚೆನ್ನಾಗಿ ಬಂದಿದ್ದು ಫೋಟೋಸ್ ಎಲ್ಲ, ಒಂದೊಂದು ಫೋಟೋಸ್ ಕೂಡ ಅಲ್ಟಿಮೇಟಾಗಿ ಬಂದಿದ್ವು. ಬೇಕಾದ್ರೆ ಫೋಟೋಸ್ ಕೂಡ ನಾವು ಶೋ ಮಾಡ್ತೀನಿ ನೋಡಿ.
ಆ ಕಡೆ ತಿರ್ಕೊಡ, ಆ ಕಡೆ ನಿಂತು, ಈ ಕಡೆ ತಿರ್ಗು. ಕೈ ಹತ್ರ ಇಟ್ಕೊ.
ಕಡೆ ಎಲ್ಲ ಫೋಟೋ ಸೆಕ್ಷನ್ ಮುಗಿಸ್ಕೊಂಡು ಇವಾಗ ಹೊರಗಡೆ ಹೋಗ್ತಾ ಇದ್ದೀನಿ ಅರಿಶಿನ ಶಾಸ್ತ್ರಕ್ಕೆ. ನೋಡಿ, ನಮ್ಮ ಆಂಟೀರು, ನಮ್ಮ ಅಕ್ಕಾರು, ತಂಗೀರು, ಮಕ್ಕಳು ಎಲ್ಲ ರೆಡಿಯಾಗಿ ನಿಂತ್ಬಿಟ್ಟಿದ್ದಾರೆ ನನ್ನ ಶಾಸ್ತ್ರಕ್ಕೆ. ಸೊ ಹೂವು ಹಾಕ್ತಾ ಇದ್ದಾರೆ ಮೇಲ್ಗಡೆ, ಯಾವುದೋ ದೇವರೇ ಹೂವು ಹಾಕ್ತಾ ಇದ್ದಾರೇನೋ ಅಂತ ಅನ್ನಿಸ್ತಾ ಇದೆ ನನಗೆ. ಫುಲ್ ಖುಷಿ ಆಗ್ತಾ ಇದೆ. ಸೊ ನನಗಷ್ಟೆಲ್ಲ ಖುಷಿ, ಅಲ್ಲಿ ನಿಂತ್ಕೊಂಡಿರೋರ್ಗೆ ಎಲ್ಲರಿಗೂ ಒಂದು ಖುಷಿ ಆಗ್ತಾ ಇದೆ. ನೋಡ್ತಾ ಇರ್ಬೋದು ನೀವೇನೆ, ಅವರ ಮುಖದಲ್ಲಿ ಎಷ್ಟು ನಗು ಕಾಣ್ತಾ ಇದೆ ಅಂತ. ಈ ನಗು ತರೋದಕ್ಕೆ ನಾನು ಮದುವೆ ಆಗ್ತಾ ಇರೋದು. ತುಂಬಾ ಖುಷಿ ಆಗ್ತಾಯಿದೆ. ಇವರಿಬ್ಬರು ನಮ್ಮ ಒಬ್ಳು ತಂಗಿ, ಒಬ್ಳು ಮಗಳು. ಕಣ್ಗೆನೆ ಊದ್ತಾವ್ರೆ, ಅದೇನೋ ಅರಿಶಿನ ತೊಗೊಂಡು, ಅದಕ್ಕೆ ಸ್ಪೆಕ್ಟ್ ಹಾಕೊಂಡ್ಬಿಟ್ಟಿದ್ದೀನಿ. ಯಾಕೆ ಬೇಕಪ್ಪ ಇವ್ರ ಸವಾಸ? ಮತ್ತು ಮದುವೆ ಟೈಮಲ್ಲಿ ಕಣ್ಗಿಣ್ ಹೊರ್ಟೋದ್ರೆ ಏನು ಮಾಡೋದು? ನೋಡಿ, ಎಲ್ಲರೂ ಹೂವು ಹಾಕೋದು ಅಂದರೆ ಜಾತ್ರೆ ಮಾಡ್ಕೊಂಡು ನನ್ನೊಬ್ಬಳನ್ನ ಹೆಂಗೆ ಸರ್ಕಸ್ ಮಾಡಾಕ್ತವ್ರೆ. ತುಂಬಾ ಖುಷಿ ಆಗ್ತಾ ಇದೆ. ಒಂದು ಸ್ಮಾಲ್ ಸೆಲೆಬ್ರೇಷನ್ ಮಾಡ್ಕೊಂಡೆ ಅಷ್ಟೇ ನಾವು ಔಟ್ ಸೈಡ್. ನಾವು ತುಂಬ ಜನದ ಅರಿಶಿನ ಶಾಸ್ತ್ರ ನೋಡಿದ್ದೀನಿ, ಅವ್ರು ಪುಟ್ಟಿಲೆಲ್ಲ ಮಾಡ್ಕೋತಾರೆ. ಸೊ ನಾನು ಅದೇ ಥರ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಮಾಡ್ಕೋಬೇಕು ಇದೇ ಥರ. ಅವರೆಲ್ಲ ಸಿಂಪಲಾಗಿ ಮಾಡೋಣ ಅಂದರೆ ನನಗೆ ಆ ಥರ ಎಲ್ಲ ಬೇಡ, ನಾನು ಪುಟ್ಟಿನೇ ಬೇಕು ಅಂತ ಹೇಳ್ಬಿಟ್ಟು ತರಿಸ್ಕೊಂಡು ಎಲ್ಲ ಹಿಂದ್ಗಡೆ ಬ್ಯಾಕ್ಗ್ರೌಂಡೆಲ್ಲ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲರೂ ಆಲ್ the best ಹೇಳ್ತಾ ಇದ್ದಾರೆ ನನ್ನ ಮ್ಯಾರೇಜ್ಗೆ. ಸಂತೋಷ ಆಯಿತು. ಅದೇದೋ ಕೆರೆ ದಡ ಆಟ ಆಡ್ತಾರಲ್ಲ ಚಿಕ್ಕ ಹುಡುಗರು, ಆ ಥರ ಆಟ ಆಡ್ತಾಯಿದ್ರು ಇಷ್ಟೊತ್ತನ ನನ್ನ ಸರ್ಕಲ್ ಇವರು. ಮುಗೀತು, ಇನ್ನು ಹುಡ್ಗಿರ್ ಗ್ಯಾಂಗ್ ಎಲ್ಲ ಮುಗೀತು ಅಂತ ಹೇಳಿ ಇವಾಗ ಆಂಟಿರ್ ಗ್ಯಾಂಗು ಮುಗೀತು. ಈ ಕಡೆ ನೋಡಿ ಮಾವಾರ್ ಗ್ಯಾಂಗು, ಅವ್ರು ನನಗೆ ಹಾಯ್ ಮಾಡ್ತಾಯಿದ್ರು. ನಾನೊಂದು ಪ್ಲೇನ್ ಕಿಸ್ ಕೊಟ್ಟೆ ಅವ್ರಿಗೆ. ಖುಷಿ ಆಗ್ತಾ ಇತ್ತು. ಇದೊಂಥರ ಇವೆಂಟು. ಇದು ಅಷ್ಟೇ ಮಿಸ್ಸು ನನಗೆ. ಇದು ಈ ಫೋಟೋ ತೆಗೆಸ್ಕೋಬೇಕು, ಕಣ್ಣಂತ ನೀರು ಬರ್ತಾ ಇತ್ತು.
ನಿದ್ದೆಯಲ್ಲಿ ಆಡಿ ಪಾಡಿ ಬೆಳೆದವಳು ಕ್ಷೇಮಾನ ನೀ.
ಏನೋ ಬೇರೆ, ಎಷ್ಟೇ ಗಂಡನ ಮೇಲೆ ಎಷ್ಟೇ ಪ್ರೀತಿ ಕೊಟ್ಟರು, ಎಷ್ಟೇ ಸೊತ್ತಿಗೆಲ್ಲ ಇದ್ರೂ ಆ ತವ್ರ ಮನೆ ಫೀಲ್ ಇದ್ದೇ ಇರುತ್ತೆ ಅಲ್ವಾ? ನೋಡಿ, ಎಲ್ಲರೂ ಎಷ್ಟು ಚೆನ್ನಾಗಿ ಕುತ್ಕೊಂಡು ನನ್ನ ಅರಿಶಿನ ಶಾಸ್ತ್ರ ನೋಡ್ತಾ ಇದ್ದಾರೆ. ಖುಷಿ ಆಗ್ತೈತೆ. ಖುಷಿ ಅನ್ನೋದಕ್ಕಿಂತ ಸ್ವಲ್ಪ ತುಂಬಾ ಬೇಜಾರಾಗ್ತೈತೆ ನನಗೆ.
ಕಾವ್ಯ ಸಂಗೀತ ಐತಿ ಬಾ ಇಲ್ಲಿ ಉಂಡಿ ತಗೊಂಡ್.
ಸ್ಪೆಕ್ಟ್ ಹಾಕೊಳ್ಳ, ಸ್ಪೆಕ್ಟ್ ಹಾಕೊಳ್ಳ, ಏ ಸ್ಪೆಕ್ಟ್ ಹಾಕೋ.
ವಿಡಿಯೋ ಮಾಡ್ರಿ.
ತಡಿ, ಬರ್ಲಿ ಅವನು. ಬ್ಯಾಟ್ರಿ ಕನೆಕ್ಟ್.
ಚೆಂಡು ಒಂಚೂರಿಂದ ಕನಕ ಹಿಂಗ್
1
ಆಕೀಗ ಅಲ್ಲ
ಚೆನ್ನಾಗಿ ಕಾಣಿಸ್ತೈತಾ ಇಲ್ಲಿ?
ready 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 ready
ಅಲ್ಲ, ಒಬ್ರು ಪದ ಹೇಳಿಲ್ಲ, ಆಕೆ ಆಕೆ ಕೇಳಕತ್ತಾಳ.
ready, 1 2 3.
ಪದ ಯಾರು ಹೇಳಿಲ್ಲ, ಆಕೆ ಒಬ್ಬ ಕೇಳಕತ್ತಾಳ.
ಅಯ್ಯಯ್ಯೋ, ಇಂಥ ಕೆಲಸ ಆಗೋಯ್ತು.
ಕಣ್ಣ ಕಣ್ಣಾಗ ಉಳಿಸ್ತವೆ.
ಮಾನ್ಸಿ ತುಲಾಕ ಇನ್ನೊಂದ್ಸಲ ಹಿಂಗ್ ಹಿಂಗ್ ಹಿಡ್ಕೊಂಡು ಸ್ಪೆಡ್.
ಮೇಲಿಂದ ಹಾಕಿ, ಮೇಲಿಂದ ಹಾಕಿ ಇವಾಗ.
ನಿಂಗೆ ಅರಿಶಿನ ಶಾಸ್ತ್ರ ಮಾಡ್ತಾ ಇದ್ದಾರೆ. ಚಳಿ ಅಂದರೆ ಚಳಿ, ಒಂದ್ಸತಿ ನೀರು ಹಾಕಿ ಬಿಟ್ಬಿಟ್ರೆ ಫುಲ್ ಚಳಿ, ಕಂಟಿನ್ಯೂಸ್ ಆಗಿ ಆಗ್ತಾ ಇದ್ರೆ ಓಕೆ ಅನ್ಬೋದು. ಅದಕ್ಕೆ ಚಳಿ ಆಗ್ತಿರೋದಕ್ಕೆ ನೀರು ಹಾಕ್ರಿ ಬಿಸಿನೀರು ಅಂತ ಹೇಳಿದ್ಕೆ ಹಾಕ್ತಾವ್ರೆ. ಅದೇನೋ ಒಂದ್ಸತಿ ಟೇಕ್ ತಗೋತಾ ಇಲ್ಲ, ಅವ್ರೊಂದು 20 ಟೇಕ್ ತಗೋತಾವ್ರೆ. ಅಲ್ಲಿ ಶೀತದಲ್ಲಿ ನಾನು ನಡುಗ್ತಾ ಇರೋದು ಇವ್ರಿಗೇನು ಗೊತ್ತಾಗಬೇಕು ನನ್ನ ಕಷ್ಟ. ಅದಕ್ಕೆ ಅಲ್ಲಿ ಯಾರು ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಕೂಡ ಹಾಕಿಲ್ಲ, ಏನೂ ಹಾಕಿಲ್ಲ. ಸೊ ಹಂಗಾಗ್ಬಿಟ್ಟು ನನ್ನ ಅರಿಶಿನ ಶಾಸ್ತ್ರದಲ್ಲಿ ನಾನೇ ಹಾಡು ಹೇಳ್ಕೊತ ಡ್ಯಾನ್ಸ್ ಮಾಡ್ಕೊತ ಕುತ್ಕೊಂಡ್ಬಿಟ್ಟಿದ್ದೆ. ಬೇರೆ ಇವ್ರು ಸವಾಸ ಮಾಡ್ಕೊಂಡು ಏನಾರ ಮದುವೆ ಮಾಡ್ಕೊಂಬಿಟ್ರೆ ಕಣ್ಣಾಗೆಲ್ಲ ಅರ್ಶಿನ ಹಾಕ್ಬಿಡ್ತಾರಪ್ಪ ನೋಡು, ಕಣ್ಣ ಎಲ್ಲ ಉರಿ ಬಂದೋಗ್ಬಿಡ್ತು. ಈ ಅರ್ಶಿನ ಶಾಸ್ತ್ರ ಬೇಡವೇ ಬೇಡಪ್ಪ ದೇವರೇ ಅನ್ಸೋಗ್ಬಿಡ್ತು ನನಗೆ, ಅಷ್ಟೊಂದು ಕಷ್ಟ ಆಗೋಯ್ತು. ಅದರಲ್ಲಿ ಅಷ್ಟೊಂದು ಜನ ಕೂತಿದ್ರಲ್ಲ, ಮತ್ತು ಯಾರಿಗೂ ಹೇಳೋಕ್ಕಾಗ್ತಿಲ್ಲ ಬಿಡೋಕ್ಕಾಗ್ತಿಲ್ಲ, ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದೆ. ಹಾಕ್ರಮ್ಮ ಹಾಕ್ರಿ, ನಿಮ್ದು ಏನೇನು ಎಲ್ಲ ಐತೆ ಎಲ್ಲ ಪೂರೈಸ್ಕೊಂಬಿಡ್ರಿ, ನಮ್ಮ ಮೇಲೆ ಎಷ್ಟು ಸಿಟ್ಟೈತೆ ಅದೆಲ್ಲ ಪೂರೈಸ್ಕೊಂಬಿಡ್ರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತಿದ್ದೆ. ಇವಳು ನೋಡಿ, ಇವಳು ಹೆಂಗಾಗ್ತಾವಳೆ ಕೈ ಹಿಡ್ಕೊಂಡು ನೆಟ್ಗೆ ಹಾಕ್ರಮ್ಮ, ಎಷ್ಟಮ್ಮ ದೇವರೇ, ಇವ್ರಿಗೇನು ಬಾಧೆ ಆಗ್ತಿಲ್ಲ, ನೀರು ಹಾಕಿಸ್ಕೊಂಡು ನನಗೆ ಹೆವಿ ಕೋಲ್ಡ್ ಆಗ್ತೈತೆ, ಅಷ್ಟೊಂದು ಇದಾಗ್ತೈತೆ.
ಜಲ್ದಿ ತಗೊಳ್ರಿ.
ಈಜೋಡಿ ಈಜ.
ನನಗೆ ಚಳಿ ತಡೆಯೋಕ್ಕಾಗ್ತಿಲ್ಲ, ಅದಕ್ಕೆ ಆ ಟಬ್ ಒಳಗಡೆ ಚೆನ್ನಾಗಿ ಬಿಸಿನೀರು ಹಾಕ್ಬಿಡಿ, ಅದರೊಳಗೆ ಮಲ್ಕೊಂಡ್ಬಿಡ್ತೀನಿ ಅಂತೇಳಿ ಹಾಕ್ತಾ ಇದ್ರು. ಅದೇನು ಮಾಡ್ತಾರೆ ಗೊತ್ತಾ, ನಮ್ಮ ಮಾಮ ಅವರು ದೊಡ್ಡದೊಂದು ಏನಾದ್ರು ಬಕೆಟ್ ಒಳಗಡೆ ಒಂದು ಚೆಂಬು ಬಿದ್ದಿದೆ, ಅದನ್ನು ನೋಡಿಲ್ಲ, ಸುಮ್ಮನೆ ತಲೆ ಮೇಲಿಂದ ಹಾಕ್ತವ್ರೆ, ನೀರು ಚೆನ್ನಾಗಿ ಬೀಳ್ತೈತೆ ಅಂತ ನನಗೂ ಗೊತ್ತಿಲ್ಲ. ಅದರೊಳಗೆ ಚೆಂಬಿರೋದು ಟಣ್ಣಂತ ತಲೆ ಮೇಲೆ ಬಿದ್ದೋಗ್ಬಿಡ್ತಪ್ಪ, ಜೀವನ ಹೋದಂಗಾಯ್ತು ಗುರು ನನಗೆ. ಇಷ್ಟತನ ಪೋಸ್ ಕೊಟ್ಟಿದ್ದು ಸಾಕು, ಇನ್ಮೇಲೆ ಅರ್ಶಿನ ಶಾಸ್ತ್ರ ಸ್ಟಾರ್ಟ್ ಆಗೋದು. ಇಷ್ಟತನ ಏನೋ ಫೋಟೋಸ್ಗೋಸ್ಕರ ಅಷ್ಟೇ ನಾವಿದ್ದಿದ್ದು. 4 ಗಂಟೆಗೆ ಔಟ್ ಸೈಡ್ ಬಂದಿದ್ದು, 7 ಗಂಟೆ ಆದ್ರೂ ನಾವಿನ್ನೂ ಹೊರ್ಗಡೆನೇ ಇದ್ದೀವಿ. ಹೆವಿ ಚಳಿ ಅಂದರೆ ಚಳಿ ಆಗ್ತಿದೆ, ನೀರೊಂದು ಹಾಕ್ತವ್ರೆ ಬಿಡ್ತವ್ರೆ, ಹಾಕ್ತವ್ರೆ ಬಿಡ್ತವ್ರೆ, ಅದಕ್ಕೋಸ್ಕರ ಚಳಿ ಉಯ್ತಾ ಐತೆ ನನಗಿಲ್ಲಿ. ಅದಕ್ಕೆ ಇವಾಗ ಎಲ್ಲರೂ ಸೇರಿಕೊಂಡು ಔಟ್ ಸೈಡೇ ಸ್ನಾನ ಮಾಡಿಸ್ತಾರೆ. ಎಲ್ಲ ಫಂಕ್ಷನಲ್ಲೂ ಮದುವೆಯಲ್ಲಿ, ಎಲ್ಲರ ಮದುವೆಯಲ್ಲೂ ಕೂಡ ಅರ್ಶಿನ ಶಾಸ್ತ್ರ ಮಾಡ್ಬೇಕಾದ್ರೆ ಈ ಥರ ಸ್ನಾನ ಮಾಡಿಸ್ತಾರೆ. ಈ ಕಡೆ ನೋಡಿ, ನಾನು ಇದನ್ನು ಕ್ಲಾತ್ ವೈಟ್ ಕ್ಲಾತಲ್ಲಿ, ಅದು ಶೈನಿ ಕ್ಲಾತಲ್ಲಿ ನಾನು ಸ್ಟಿಚ್ ಮಾಡಿಸ್ಕೊಂಡಿರೋದು ನೈಟ್ ಅರ್ಶಿನ ಶಾಸ್ತ್ರಕ್ಕೋಸ್ಕರ. ಆ ಕಡೆ ತಮ್ಮನೇನೋ ಕೂರಿಸಿದ್ದಾರೆ ಅಂತಂದರೆ ನಮಗೆ ಲಾಸ್ಟ್ ಯಾರಾದರೂ ಒಬ್ರು ಇರ್ತಾರಲ್ಲ, ನನ್ನ ಹಿಂದ್ಗಡೆ ನನ್ನ ಮದುವೆ ಆಗ್ತಿದೆ, ನನ್ನ ಹಿಂದ್ಗಡೆ ಯಾರು ಇರ್ತಾರೆ ಅವ್ರನ್ನ ಅರ್ಶಿನ ಶಾಸ್ತ್ರಕ್ಕೆ ಕೂರಿಸ್ತಾರೆ. ಹಂಗಾಗ್ಬಿಟ್ಟು ಇವಾಗ ನಮ್ಮ ತಮ್ಮನ್ನೇ ಕೂರಿಸಿರೋದು. ಎಲ್ಲರ ಮದುವೆಲೂ ಅಷ್ಟೇ, ಲಾಸ್ಟ್ ಯಾರಾದರೂ ಒಬ್ರು ಉಳ್ಕೊಂಡ್ರೆ ಅವ್ರನ್ನ ಹಾಗೆ ಬಿಡೋದಿಲ್ಲ, ಅವ್ರ ಜೊತೆಗೇನೆ ಕೂರಿಸ್ತಾರೆ ಅರ್ಶಿನ ಶಾಸ್ತ್ರಕ್ಕೆ. ಇವಾಗ ನೋಡಿ, ದೃಷ್ಟಿ ಎಲ್ಲ ತೆಗೆದ್ಬಿಟ್ಟು ಇಷ್ಟೊತ್ತನ ಕೂತ್ಕೊಂಡಿದ್ದಕ್ಕೆ ದೃಷ್ಟಿ ಆಗಿರ್ಬೋದಲ್ವ ನನಗೆ, ಅಷ್ಟು ಜನ ಸೇರ್ಕೊಂಡಿದ್ರು, ಮಮ್ಮ ಬರಾಬರಿ ಜನ ಸೇರ್ಕೊಂಡಿದ್ರು. ಇವಾಗೆಲ್ಲ ದೃಷ್ಟಿ ಎಲ್ಲ ತೆಗೆದ್ಬಿಟ್ಟು ಒಳಗಡೆ ಹೋಗ್ತೀವಿ. ಇವಾಗ ಮತ್ತೆ ಅರ್ಶಿನ ಶಾಸ್ತ್ರ ಸ್ಟಾರ್ಟ್ ಆಗುತ್ತೆ. ರಾತ್ರಿ ಅರ್ಶಿನ ಶಾಸ್ತ್ರ ಅಂತ ಕರಿಬೋದು. ಇವಾಗ 7 ಗಂಟೆಯಿಂದ ಸ್ಟಾರ್ಟ್ ಆಗಿದ್ದು ನೈಟ್ 12 ಗಂಟೆ ಆದ್ರೂ ಅರ್ಶಿನ ಶಾಸ್ತ್ರ ಕಂಪ್ಲೀಟ್ ಆಗೋದೇ ಇಲ್ಲ, ಅಷ್ಟೊತ್ತನ ಇರುತ್ತೆ. ನೋಡಿ, ಇವಾಗ ಫಸ್ಟು ನಾನು ಯಾವುದೇ ಪ್ರಿಪ್ರೇಷನ್ ಮಾಡಬೇಕಾದ್ರೂ ನಮ್ಮ ಆಂಟಿ ಹಚ್ಚಬೇಕು ಅಂತ ಹೇಳಿದ್ನಲ್ಲ, ಇವಾಗ ನಮ್ಮ ಆಂಟಿನೇ ಫಸ್ಟು ನನಗೆ ಎಲ್ಲ ಶಾಸ್ತ್ರನದ್ರಲ್ಲೂ ಫಸ್ಟು ನಮ್ಮ ಆಂಟಿನೇ ಹಚ್ಚೋದು. ನೋಡಿ, ಎಲ್ಲ ಕಾಲು, ಕೈ, ಮುಖ, ಬೆನ್ನು ಎಲ್ಲ ಕಡೆಗೂ ಅರಿಶಿನ ಹಚ್ಚುತ್ತಾರೆ. ಎಲ್ಲ ಮದುವೆಲೂ ಇದು ಕಾಮನ್ನು. ಸೊ ಅದರಲ್ಲಿ ಯಾವುದೇ ರೀತಿಯೂ ಬೇರೆ ಇರೋದಿಲ್ಲ. ನನಗೆ ಫುಲ್ಲು ಒಂಥರ ಬೇಜಾರಾಗ್ತಾಯಿತ್ತು, ಕೊನೆ ಅರಿಶಿನ ಮನೇಲಿ ಅಂತ. ಇದೆಲ್ಲ ಅರಿಶಿನ ಎಲ್ಲ ಹಚ್ಚಿದಾದ್ಮೇಲೆ ತುಂಬಾ ಬೇಜಾರು ಅಂದರೆ ತುಂಬಾ ಬೇಜಾರಾಗ್ತಾಯಿತ್ತು ಅಮ್ಮ ಅರಿಶಿನ ಹಚ್ಚಬೇಕಾದ್ರೆ. ಆ ಸಿಕ್ಕಾಪಟ್ಟೆ ಅಳುನ ಕಂಟ್ರೋಲ್ ಮಾಡ್ಕೊಂಡು, ಇವಾಗ ನಾನು ಹತ್ಬಿಟ್ರೆ ಎಲ್ಲರೂ ಹತ್ಬಿಡ್ತಾರೆ, ಏ ಬೇಡ ಅಳಬಾರ್ದು ಅಂತ ಸಿಕ್ಕಾಪಟ್ಟೆ ಕಂಟ್ರೋಲ್ ಮಾಡಿಕೊಂಡೆ.
ಅನು ತಾಳಿ ಕಟ್ಟಿದ್ರಾ?
ಹ್ಞೂ, ತಾಳಿ ಕಟ್ಟಿಲ್ಲ, ತಾಳಿ ಕಟ್ ಬರ್ ಕೈ.
ಅಯ್ಯೋ, ನಾನು ಎಡಮೆ ನೆನಪಾಕಿ.
ಮಕ್ಕಳು ಜೀವನ ಅಂದರೆ ಇಷ್ಟೇ ಅಲ್ವಾ? ತವ್ರ ಮನೇಲಿ ಎಷ್ಟು ದಿನ ಇದ್ರೂ ಗಂಡನ ಮನೇಲಿ ಹೋಗಲೇಬೇಕು. 20 ವರ್ಷ ಇಲ್ಲಿ ಇರ್ತೀವಿ ಅಂತಂದರೆ ಇನ್ನು 80 ವರ್ಷ ಗಂಡನ ಮನೇಲಿ ಇರಬೇಕು. ಹೋಗೋದು ಬರೋದು ಇನ್ನು ಅಷ್ಟೇ. ನಮ್ಮ ಅತ್ತೆ ಅವರು ಇರ್ತಾರೆ, ನಮ್ಮಮ್ಮ, ನಮ್ಮ ಅಪ್ಪಾಜಿ ಅವರ ತಂಗಿ ಇಲ್ಲ ಅಕ್ಕ, ಅವರು ನಮಗೆ ಫಸ್ಟ್ ತವ್ರ ಮನೆ ತಾಳಿ ಅಂತ ಹೇಳ್ಬಿಟ್ಟು ಕಟ್ತವ್ರೆ, ಕೊರಳಿಗೆ ತಾಳಿ ಅಂತ ಕಟ್ತವ್ರೆ. ಅದನ್ನು ಇವಾಗ ನಮ್ಮ ಅತ್ತೆ ಅವರೇ ಕಟ್ಟೋದು. ನಾನು ವೀಡಿಯೋ ಮಾಡಾಕಿದ್ದೀನಿ, ನನ್ನ ಮದುವೆಗಿನ ಮುಂಚೆ ತಾಳಿ ಕಟ್ಕೊಂಡ್ಬಿಟ್ಟಿದ್ದೀರಾ ಅಂತ ಹೇಳಿದರು. ಸೊ ಅದನ್ನು ತವ್ರ ಮನೆ ತಾಳಿ ಅಂತಲೇ ಕರೆಯೋದು. ಗಂಡನ ಮನೆ ತಾಳಿ ಒಂದು, ತವ್ರ ಮನೆ ತಾಳಿ ಒಂದು ಕರೀತಾರೆ. ಸೊ ಈಗ ನಮ್ಮ ಕೋಲಾರದಲ್ಲಿ ಗಂಡನ ಮನೇಲಿ ಒಂದೇ ತಾಳಿ ಹಾಕ್ಕೋಬೇಕು. ಹಂಗಾಗ್ಬಿಟ್ಟು ನಾವು ಆ ತಾಳಿನ ಶಾಸ್ತ್ರಕ್ಕಷ್ಟೇ ತೊಗೊಂಡು ಅದನ್ನು ರಿಟರ್ನ್ ಕೊಟ್ಟು ನಾವು ಲಕ್ಷ್ಮೀ ಡಾಲರ್ನ ತೊಗೊಂಡ್ಬಿಟ್ಟು ಎರಡು ಕಡೆ ಲಕ್ಷ್ಮೀ ಡಾಲರು ಒಂದು ಕಡೆ ಆ ತಾಳಿನ ಅಪ್ಲೈ ಮಾಡಿದ್ದೀನಿ. ಸೊ ಏನೋ ಒಂದು ಒಂದೊಂದು ಕಡೆ ಒಂದೊಂದು ಶಾಸ್ತ್ರ ಇರುತ್ತಲ್ಲ, ಎಲ್ಲ ಕಡೆ ಶಾಸ್ತ್ರನೂ ನಾವು ಫಾಲೋ ಮಾಡಲೇಬೇಕು. ಇದೇ ನೋಡಿ, ನಮ್ಮ ಅತ್ತೆಯವರು ನನಗೆ ಫಸ್ಟ್ ತಾಳಿ ಕೊಡ್ತಾವ್ರೆ. ನಮ್ಮ ಅತ್ತೆನೇ ನನಗೆ ಗಂಡ.
ಅವನಿಗೆ ಅಲ್ಲಿ ನೀ ಕಟ್ಟೋದು ಅಕ್ಕಿಗೆ, ಅಕ್ಕಿನ ಕೇಳು. ಅನೇ, ಇದು ಓಕೆನಾ ನೋಡ್ಕೊಂಬಿಡು. ಇಲ್ಲದ ನೋಡ್ ತಂದ್ ಹಾಕ್ರೆ.
ಏ ಉಗ್ರ ಉಗ್ರಿ ಉಗ್ರಿ ಉಗ್ರಿ, ಮುಗೀತಲ್ಲ ಇನ್ನೇನು ಕೈ ಹಿಡ್ಕೊಂಡು.
ತೋಮ್ ತೋಮ್ ಏನದು?
ಬಾರವ್ವ. ಏ ಬರ.
ಹಾ, ಹೋಗ್ಬೋದು ನೀನ್ ಅವ್ರ ಕೈ ಹಿಡ್ಕೊಂಡ್ ನಿನ್ನ ಅವ್ರ ಮನೆಗೆ. ಅನಿತಾ.
ಅನಿತಾ, ಇನ್ನೊಂದ್ಸತಿ ಮಾಡೋದನ್ನ ಏನೋ ಮೂಮೆಂಟ್, ಆ ಮೂಮೆಂಟ್. ಅವ್ನು ನೋಡಿ ಎಷ್ಟ್ ಚಂದ ಕಾಣತ್ತಾನ ಶಶಿ.
ಅಮ್ಮ ನನ್ಗೆ ಗೊತ್ತಿಲ್ಲದೇ ಅಳ್ತಾ ಇತ್ತು. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನಗೆ ಈ ವಿಡಿಯೋ ನೋಡಿ. ನನಗೆ ಗೊತ್ತಿಲ್ಲ, ಅಳ್ತಾ ಇದ್ದೆ ಅಲ್ಲಿ ವಿಡಿಯೋ ಕಾಲಲ್ಲಿ ನಮ್ಮ ಆಂಟಿ ಜೊತೆ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಸ್ವಲ್ಪ ಜನ ಬಂದಿಲ್ಲ ನನ್ನ ಮದುವೆಗೆ, ಯಾಕಂದರೆ ಮಾರ್ಚ್ ತಿಂಗಳಲ್ಲಿ ಆಗಿದ್ದು, ಅವಾಗ ಎಕ್ಸಾಮ್ಸ್ ಇತ್ತು, ಹಂಗಾಗಿ ಬರೋಕ್ಕೆ ಆಗಿದ್ದಿಲ್ಲ. ಅದಕ್ಕೆ ವಿಡಿಯೋ ಕಾಲ್ ಮಾಡಿದರು.
ಮನೆಗೆ ಅದಕ್ಕೆ ಸುಮ್ಮನೆ ಅಮ್ಮ ಬರ್ಬೇಡ.
ಏ ಒಂಚೂರು ಜಾಸ್ತಿ ಎತ್ಕೊ, ಏನಾಗಲ್ಲ.
ಅನಿತಾ, ಬಾಯಿ ಮುಚ್ಚೆ. ಅದೆಷ್ಟು ಇದ್ದಿ ಗೊತ್ತಾ? ಕೊಡಿ, ನಾನು ತೋರಿಸ್ತೀನಿ, ನಾನು ತೋರಿಸ್ತೀನಿ. ನಿನಗೊಂದು ಸರ್ಪ್ರೈಸ್ ಇದೆ, ಆಫ್ ಮಾಡಿದ್ವಿ ಬಿಡಿ, ಹೇಳ್ತೀನಿ. ಹಿಡ್ಕೊಳ್ಳಿ.
ಅವ್ರಿಗೇನು ಗೊತ್ತು, ಬಿಸಿ ಬಿಸಿ ನೀರು ಹಾಕ್ಬಿಟ್ಟವ್ರೆ. ಇವಾಗ ಚೆನ್ನಾಗಿ ನಿದ್ದೆ ಬರ್ತಾಯಿತ್ತು ನನಗೆ, ಅದಕ್ಕೆ ಆಕಳಿಸ್ತಾ ಇದ್ದೀನಿ. ಆಕಳಿಸೋದೇ ಒಂದು ಫೋಟೋ ತಗೊಂಡು ಇಟ್ಕೊಂಡ್ಬಿಟ್ಟು ನನಗೇನೆ ಸರ್ಪ್ರೈಸ್ ಕೊಡ್ತಾವ್ರೆ ಅಂತ. ಏನು ಗುರು ಇದು? ಸೊ ನಮ್ಮ ಮಾಮವರು ಅರ್ಶಿನ ಹಚ್ತವ್ರೆ, ಫುಲ್ ಫೀಲ್ ಆಗಿಬಿಟ್ಟಿದ್ದಾರೆ. ಯಾಕಂದರೆ ನಮ್ಮ ಸೊಸೆ ಅಂತ ಅಂದರೆ ತುಂಬಾ ಚೇಷ್ಟೆ ಮಾಡ್ತಾಯಿದ್ರು, ತುಂಬ ಅಂದರೆ ತುಂಬಾ ಚೇಷ್ಟೆ. ಅವರಿಗೆ ಸ್ವಲ್ಪ ಫೀಲು, ಇವ್ನು ನಮ್ಮ ತಮ್ಮ ಆಗಬೇಕು, ನಮ್ಮ ಚಿಕ್ಕಮ್ಮನ ಮಗ. ಸೊ ಅವನು ಕೂಡ ಸಾಸಿವೆ ಇಟ್ಟು ಅರ್ಶಿನ ಹಚ್ಚಿದ. ಇವ್ರು ನಮ್ಮ ಚಿಕ್ಕಮ್ಮ, ಇವ್ರಿಗೆ ದೇವರು ದೇವ್ರು ಒತ್ತಿರ್ತಾರೆ. ಆ ಕಾಲೆಲ್ಲ ಮುಟ್ಬೇಡ ಚಿಕ್ಕಮ್ಮ ಅಂತಂದ್ರೆ, ಏನಾಗಲ್ಲ ಬಿಡಮ್ಮ, ನೀನು ನಮ್ಮ ಮಕ್ಕಳಿದ್ದಂಗೆ ಅಲ್ವಾ ಅಂತ ಹೇಳ್ಬಿಟ್ಟು ಕಾಲ್ಗೆಲ್ಲ ಅರ್ಶಿನ ಹಚ್ಚಿದ್ರು.
ಕಾಲ್ಗೆ.
ಮದುವೆ ಮನೇಲಿ ಅಷ್ಟೇ ಅಲ್ಲದೆ ಯಾವುದೇ ಶುಭ ಸಮಾರಂಭದಲ್ಲೂ ಇವಕ್ಕೆಲ್ಲ ಪೂಜೆ ಮಾಡಬೇಕು. ಇವರು ದೇವರು ಅಂತ ಕರೀತಾರೆ. ಬೀಸೆಕಲ್ ಆಗಿರ್ಬೋದು, ಜರಡಿ ಆಗಿರ್ಬೋದು, ಒಣಕೆ ಮತ್ತು ಸೇರು, ಎಲ್ಲದಕ್ಕೂ ಪೂಜೆ ಮಾಡಬೇಕು. ಸುಮಾರು ಊರಲ್ಲಿ ಈ ಥರ ಶಾಸ್ತ್ರಗಳು ನಡೆಯುತ್ತೆ, ಇನ್ನು ಸುಮಾರು ಊರಲ್ಲಿ ನಡೆಯೋದಿಲ್ಲ. ಆ್ಯಂಡ್ ಇನ್ ಕೇಸ್ ನಮ್ಮೂರಲ್ಲಿ ನಡೆದೇ ನಡೆಯುತ್ತೆ. ಇವಾಗ ಯಾವುದಾದ್ರು ಮದುವೆ ಆಯಿತು ಅಂತಂದರೆ ಅವ್ರ ಕಡೆಯವರು ಅವ್ರಿಗೆ ಅದೇನೋ ಏಕೆ ಜನ ಅಂತ ಕರೀತಾರೆ. ಅವ್ರಿಗೆ ನಮ್ಮ ತುಂಬ ಮನೇಲಿ ಇರೋರು ಅಂತಲೇ ಅನ್ಕೋತೀವಿ ನಾವು. ಅವರು ನಮ್ಮ ಮನೆಯಲ್ಲಿ ಯಾವುದೇ ಶುಭ ಸಮಾರಂಭ ಆದ್ರೂ ಅವ್ರು ಬರಲೇಬೇಕು, ಇನ್ಕ್ಲೂಡ್ ಆಗಿರಲೇಬೇಕು. ಸೊ ಅವರೇ ನಮ್ಮ ಮದುವೆಯಲ್ಲಿ ಅವರೇ ನಮಗೆ ಸ್ಲಿಪ್ಪರ್ಸ್ನ ತಂದು ಕೊಡಬೇಕು, ತಂದು ಅವರೇನೆ ಪೂಜೆ ಮಾಡಿ ಅವರೇನೆ ಹಾಕಬೇಕು. ತುಂಬಾ ಖುಷಿ ಆಗುತ್ತೆ. ಈಗಿನ ಕಾಲದಲ್ಲಿ ಈ ಥರ ಸಂಪ್ರದಾಯ ಎಲ್ಲ ನಡೆಯುತ್ತೆ ಅಂತ. ನೋಡಿ, ನನ್ನ ಕಾಲಿಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಖಾಲಿ ಕರೆಕ್ಟ್ ತಗೊಬಂದವ್ರೆ. ಅರ್ಶಿನ ಶಾಸ್ತ್ರ ಅಂತೂ ಕಂಪ್ಲೀಟ್ ಆಯ್ತು. ಇವಾಗ ರೀಲ್ಸ್ ಮಾಡೋ ಸಮಯ. ಎಲ್ಲರ ಫಂಕ್ಷನಲ್ಲೂ ಈ ರೀಲ್ಸ್ ಆಲ್ಮೋಸ್ಟ್ ಆಲ್ ಇನ್ಕ್ಲೂಡ್ ಆಗೇ ಇರುತ್ತೆ. ಪತ್ರಿಕೆಯ ಬೆನ್ನಿನಲ್ಲಿ ಮಂಟಪಕ್ಕೆ ದಾರಿ ಇದೆ. ಸೊ ಆ ರೀಲ್ಸ್ ಕೂಡ ನಾವು ಶೋ ಮಾಡ್ತಾ ಇದ್ವಿ. ಇದನ್ನ ರೀಲ್ಸಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇದರಲ್ಲಿ ಸಾಂಗ್ ಇನ್ಕ್ಲೂಡ್ ಮಾಡಿದರೆ ನನಗೆ ಕಾಪಿ ರೈಟ್ ಅಂತ ಬರುತ್ತೆ. ಅದಕ್ಕೋಸ್ಕರ ನಾನೇ ಮಾತಲ್ಲೇ ಹೇಳ್ತಾ ಇದ್ದೀನಿ. ನಿಮಗೆ ಅಂಡರ್ಸ್ಟ್ಯಾಂಡ್ ಆಗೇ ಆಗುತ್ತೆ, ಯಾಕಂದರೆ ನೀವು ನನ್ನ ಫಾಲೋವರ್ಸ್ ಅಲ್ವಾ, ಅದಕ್ಕೋಸ್ಕರ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ನಮ್ಮ ಫ್ಯಾಮಿಲಿಲಿ ಎಷ್ಟು ಎಂಜಾಯ್ ಮಾಡ್ತಾ ಇದೀವಿ ಅಂತ. ತುಂಬಾ ಖುಷಿ ಆಗುತ್ತೆ. ಈ ಥರ ಫ್ಯಾಮಿಲಿನ ಬಿಟ್ಟು ಬರೋಕ್ಕೆ ಮನಸ್ಸೇ ಆಗಲ್ಲ ಗುರು. ಆದರೆ ಹತ್ರ ಇದ್ದಿದ್ರೆ ಏನು ಬೇಜಾರಾಗ್ತಾ ಇದ್ದಿಲ್ಲ. ಸೊ ನಂದು ಕೋಲಾರ, ಅದು ದಾವಣಗೆರೆ, ಈ ಎಷ್ಟು ದೂರ ಒಂದು ಡೇ ಜರ್ನಿ ಮಾಡಬೇಕು. ಅದೊಂದು ಬಿಟ್ಟರೆ ಇನ್ನು ಯಾವುದೇ ತರಹದ ಬೇಜಾರು ನನ್ನಲ್ಲಿಲ್ಲ. ನಮ್ಮ ಮನೇಲೂ ಅಷ್ಟೇ, ಆ ಥರ ಯಾವುದೇ ತರಹದ ಬೇಜಾರಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ರೀಲ್ಸ್ ಮಾಡ್ತಾ ಇದ್ದೀವಿ ಅಂತ. ನನಗೆ ತುಂಬಾ ಖುಷಿ ಆಗ್ತಾಯಿದೆ ಈ ಥರ ಫ್ಯಾಮಿಲಿನ ಬಿಟ್ಟು ಹೋಗೋಕ್ಕೆ.
ಸಣ್ಣ ಡೋಲು ಬಡಿಯುವ, ಊರೆಲ್ಲ ಸೇರಿ ನೋಡುವ ನಮ್ಮ ತಂಗಿಯ ಮದುವೆ, ನಮ್ಮ ತಂಗಿಯ ಮದುವೆ. ಜೋರು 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 ಜೋರು.
ಜೊತೆ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿದವ್ರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಆ ನೆಕ್ಸ್ಟ್ ವೀಡಿಯೋನು ಆದಷ್ಟು ಬೇಗನೆ ಅಪ್ಲೋಡ್ ಮಾಡ್ತೀನಿ. ಸೊ ಎಲ್ಲರೂ ನನ್ನ ವೀಡಿಯೋಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ನಮ್ಮ ಫ್ಯಾಮಿಲಿಗೂ ಸಪೋರ್ಟ್ ಮಾಡ್ತಾಯಿರಿ. Thank you so much. Next ವೀಡಿಯೋಗೆ ಕಾಯ್ತಾಯಿರಿ. ಬಾಯ್.